ಆಯಿತು ಧರಣಿ ಮಾಡಿ. 12 ದಿವಸದಲ್ಲಿ 6 ದಿವಸ ಅನಿರ್ದಿಷ್ಟಾವಧಿ, 12ನೇ ದಿವಸ ಅನಿರ್ದಿಷ್ಟ ಧರಣಿ ನಡೀತಾ ಇದೆ.
ಅಸ್ಲ.
ಆತ್ಮೀಯ ಮಾಧ್ಯಮ ಮಿತ್ರರೇ ಹಾಗೂ ನಾಡಿನ ಜನತೆಗೆ ನಮಸ್ಕರಿಸ್ತಾ, ಏನಿವತ್ತು ಒಬ್ಬ ಭ್ರಷ್ಟ ಅಧಿಕಾರಿನ SC ST ಅನುದಾನವನ್ನು ದುರುಪಯೋಗ ಮಾಡಿದಂಥ ಅದನ್ನು ಸಾಕ್ಷಿ ಸಮೇತ ಕೊಟ್ಟು ಅವನಿಲ್ಲಿಂದ ಸಸ್ಪೆಂಡ್ ಮಾಡಿ ತನಿಖೆಗೆ ಒಳಪಡಿಸ್ಬೇಕಂತ ನಾವು ಸುಮಾರು 12 ದಿವಸದಿಂದ ಇವತ್ತು 12ನೇ ದಿವಸ ಕೂತ್ಕೊಂಡಿದ್ದೀವಿ. ನಿನ್ನೆನೂ ಯಾಕಂದರೆ ಇಷ್ಟು ದಿನ ಒಂದು ಸಾಮೂಹಿಕವಾಗಿ 7 ದಿವಸ ಸಾಮೂಹಿಕ ಧರಣಿ ಮಾಡಿದ್ವಿ, ಅನಿರ್ದಿಷ್ಟ ಧರಣಿ, day and night 24x7. ಅದಾದ ಮೇಲೆ 7 ದಿವಸದಿಂದನೂ 5ನೇ ದಿವಸ ಆಯಿತು, ಇವತ್ತಿಗೆ 6ನೇ ದಿವಸ ಆಯಿತು. ಉಪವಾಸ ಸತ್ಯಾಗ್ರಹ, ಸರದಿ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡು ಬಂದ್ವಿ. ನಿನ್ನೆಯಿಂದ ಸರದಿ ಉಪವಾಸ ಜೊತೆ ಜೊತೆಗೆ ನಿನ್ನೆ ಒಂದು, ಯಾಕಂದರೆ ನಾವು ಹೋರಾಟ ಮಾಡಬೇಕಂದ್ರೆ ಸ್ವಲ್ಪ ನಮಗೂ ಸ್ವಂತ ಸಂಪನ್ಮೂಲ ಏನಾದರೂ ಆರ್ಥಿಕತೆ ಬೇಕಲ್ಲ. ಏನೋ ಒಂದು ದಿನ ಊಟ ಒಬ್ಬೊಬ್ರು ಆಗ್ತಾ ಇರ್ತಾರೆ, ನಮ್ಮ ಜೊತೆಯಲ್ಲಿರೋರ್ಗೆ ಏನೋ ನೋಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ನಮಗೆ ಪೆಂಡಲ್ ಇದೆ, ಇದೆಲ್ಲ ನಾವು ಮಾಡ್ತಾ ಇರೋದು ಸಾರ್ವಜನಿಕರ ಉದ್ದೇಶದಿಂದ. ಎಲ್ಲ ದುರ್ಬಳಕೆ ಮಾಡಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳನ್ನ ತುಳಿಸ್ಬೇಕು ಮತ್ತು ಅಂಥವನ್ನ ಈ ಒಂದು ಸರ್ಕಾರ ಏನು ಈ ಒಂದು ನಮ್ಮ CEO ಅವರು ಅವನ್ನ ಅಮಾನತು ಮಾಡಬೇಕು EOನ ಅಂತ ನಾವು ಕೂತ್ಕೊಂಡಿದ್ದೀವಿ. ನಿನ್ನೆ ಅದಕ್ಕೆ ಬೇರೆ ಬೇರೆ ಹಲವಾರು ಪ್ರಶ್ನೆಗಳು ಬಂದು ಆ ಪ್ರಶ್ನೆಗಳಿಗೆ ಉತ್ತರವಾಗಿ ನಾವು ನಿನ್ನೆ ಒಂದು ನಮ್ಮ ಒಂದು ಆರ್ಥಿಕತೆ ಒಂದು ವಿಚಾರವಾಗಿ ಪಬ್ಲಿಕ್ ಒಂದು ಮೆಸೇಜ್ ಬರಬೇಕಲ್ಲ, ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ ಪಬ್ಲಿಕ್ ಹತ್ರನೇ ಹೋಗ್ಬಿಟ್ಟು ಒಂದು ಭಿಕ್ಷಾಟನೆ ಕಾರ್ಯಕ್ರಮ ಸಣ್ಣದಾಗಿ ಒಂದು ರೌಂಡ್ ಇಲ್ಲಿಂದ ಹೋಗಿ ಅಂಬೇಡ್ಕರ್ ಸರ್ಕಲ್ ರೌಂಡ್ ಹಾಕಿ 11,705 ರೂಪಾಯಿ ಕಲೆಕ್ಷನ್ ಹಾಕಿದ್ದಾರೆ. ಒಂದು ರೌಂಡ್ ಬಂದಿದೆ ಅಂದರೆ ಎಲ್ಲೋ ಒಂದು ಕಡೆ ಒಂದೊಂದು ರೂಪಾಯಿ ನಮ್ಗೆ ಕೊಟ್ಟಿರ್ತಕ್ಕಂಥ ಆ ರೂಪಾಯಿ ರೂಪಾಯಿ ಕೊಟ್ಟಿರ್ತಾರಲ್ಲ, ಅವರ ಸಹಕಾರ ಇದೆ ನಮ್ಮ ಹೋರಾಟಕ್ಕೆ ಅನ್ನೋದು ಒಂದು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ. ನಮಗೊಂದು ಆ ಒಂದು ಒಂದೊಂದು ರೂಪಾಯಿ ಕೊಟ್ಟಿರ್ತಕ್ಕಂಥವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ನಮಗೆ ಮತ್ತಷ್ಟು ಸ್ಫೂರ್ತಿ, ನಾವಿದ್ದೀವಿ ನಿಮ್ಮ ಹೋರಾಟ ಜೊತೆ ಜೊತೆಗೆ ಅಂತ ಕೊಟ್ರಲ್ಲ, ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಹೋರಾಟಕ್ಕೆ ಅದು ದುಡ್ಡಲ್ಲ ಬೆಲೆ, ನಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾಡಿನ ಜನತೆಗೆ, ಗ್ರಾಹಕರಿಗೆ, ಅಂಗಡಿ ಮುಂಗಟ್ಟು ಮಾಲೀಕರಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ರೂಪಾಯಿ ಕೊಟ್ಟರೆ, 10 ರೂಪಾಯಿ ಕೊಡಲಿ, 20 ರೂಪಾಯಿಗೆ ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಪ್ರತಿದಿನಾನು ಯಾವುದೋ ಒಂದು ಸಂಘಟನೆ ಬಂದು ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತಾ ಇದೆ. ನಮ್ಮ ಹೋರಾಟದಲ್ಲಿ ದುರುಪಯೋಗ ಇದೆ, ಇನ್ನೊಂದು ಸರಿ ಇಲ್ಲ ಅಂತ ಹೇಳಿದರೆ ಇಷ್ಟು ಜನ ನಮಗೆ ಹೋರಾಟಗಾರರು ಬಂದು ಸಹಕಾರ ನೀಡ್ತಾ ಇಲ್ಲ. ನಮ್ಮ ಹೋರಾಟದಲ್ಲಿ CONTENT ಇದೆ, ಒಳ್ಳೆತನ ಇದೆ, ಒಳ್ಳೆಯ ಬಡವ್ರಿಗೆ ಆಗ್ತಾ ಇರೋದು ಅನ್ಯಾಯ ಅಂತ ಗೊತ್ತಾಗಿ ಎಲ್ಲರೂ ವಿದ್ಯಾವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಇವರೆಲ್ಲ ಬಂದು ಸಹಕಾರ ನೀಡ್ತಾ ಇದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಇಷ್ಟೆಲ್ಲ ಆಗ್ತಾ ಇದ್ರು ಎಲ್ಲೋ ಒಂದು ಕಡೆ ಲೋಪದೋಷಗಳಾಗ್ತಾ ಇದೆ. ಗೆದ್ದು ಬಂದಂಥ ಏನು ನಮ್ಮ ಮತಗಳನ್ನು ಗೆದ್ದಂಥ ಜನಪ್ರತಿನಿಧಿಗಳಾಗಿರ್ಬೋದು, ನಮ್ಮ ಒಂದು ತೆರಿಗೆ ಹಣವನ್ನು ಸಂಬಳವಾಗಿ ತಗೊಂಡು ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರೋ ಅಧಿಕಾರಿಗಳಾಗಿರ್ಬೋದು, ಎಲ್ಲೋ ಒಂದು ಕಡೆ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇದೆಲ್ಲೋ ಒಂದು ಕಡೆ ನಮಗೆ ನೋವಾಗ್ತಾ ಇದೆ. ಇನ್ನಾದರೂ ಎಚ್ಚೆತ್ಕೊಳ್ದಿರ ಇದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ತೀವ್ರವಾದ ಹೋರಾಟ ಮಾಡ್ತೀವಂತ ಈ ಮೂಲಕ ಅವ್ರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಬಾರಿಸೋ ಮುಖಾಂತರ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ. CEO ಬಂದರು, CEO ಎಲ್ಲ ನಮ್ಮ ರೆಕಾರ್ಡ್ಸನ್ನು ಸ್ವಲ್ಪ ನೋಡಿದ್ರು, ಅವ್ರ ರೆಕಾರ್ಡ್ಸು ಸ್ವಲ್ಪ ನೋಡಿದ್ರು. ಆ ರೆಕಾರ್ಡ್ಸಲ್ಲಿ ಅವ್ರಿಗೆ ಗೊತ್ತಾಯಿತು ಅವ್ರು ಮಾಡಿರೋ ಎಲ್ಲ ತಪ್ಪೇ ಅಂತ. ಇಲ್ಲ, ಇದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ನಾನು ಸರಿ ಮಾಡ್ತೀನಿ. ಅವರು ಎಲ್ಲ ಒಂದು ಕಡೆ ತ್ಯಾಪೆ ಹಾಕೋ ಕೆಲಸ ಮಾಡ್ತಾಯಿದ್ದಾರೆ. ಇಲ್ಲ, ಯಾಕಂದರೆ ಅದು ಎಷ್ಟು ಮಾತ್ರ ಸರಿ ಅನ್ನೋಕ್ಕೆ ನಾನು ಅಷ್ಟು ಮೇಧಾವಿ ಅಲ್ಲ. ಅವ್ರು ಏನು ಹೇಳ್ತಾರೆ ನಮಗೆ ಅಂದರೆ, ಇಲ್ಲ ನಾನು ಇದನ್ನು ತನಿಖೆಗೆ ಒಳಪಡಿಸ್ತೀನಿ, ಈತನ ಮೇಲೆ ಶಿಸ್ತು ಕ್ರಮ ತೊಗೊತೀನಿ ಅಂತ ಹೇಳಿದ್ದಾರೆ. ನೀವು ಈ ಹೋರಾಟವನ್ನು ಕೈ ಬಿಡಿ ಅಂತ ಹೇಳ್ತಾರೆ. ನಾವು ಹೋರಾಟಗಾರರು ಒಂದು ಮಾತು ಹೇಳಿದ್ವಿ, ಫಸ್ಟು ಕಳ್ಳನ್ನ ಇಟ್ಕೊಂಡು ಹೆಂಗೆ ನೀವು ಇನ್ಸ್ಪೆಕ್ಷನ್ ಮಾಡೋಕ್ಕೆ ಬರುತ್ತೆ, ಇನ್ವೆಸ್ಟಿಗೇಷನ್ ಮಾಡಬೇಕಂದ್ರೆ ಫಸ್ಟು ಆ ಕಳ್ಳ ಅಲ್ಲಿದ್ದರೆ ಬಂದಿರತಕ್ಕಂಥ ರೆಕಾರ್ಡ್ಸನ್ನು ತಾರುಮಾರು ಮಾಡ್ತಾನೆ, ಇಲ್ಲ ಏನೋ ಒಂದು ಕೊಟ್ಟು ಬ್ಯಾಲೆನ್ಸ್ ಮಾಡ್ತಾನೆ. ಹಾಗಾಗಿ ಆ ಕಳ್ಳನ್ನು ಇಲ್ಲಿಂದ ಬೇರೆ ಕಡೆ ಇದು ಮಾಡಿ ಆಮೇಲೆ ನೀವು ತನಿಖೆಗೊಳಗಾದರೆ ಆ ತನಿಖೆಗೆ ವಾಸ್ತವಾಂಶ ಕರೆಕ್ಟಾಗಿ ಒರಿಜಿನಲ್ ಆಗಿ ಸಿಗುತ್ತೆ, ಅದನ್ನು ತಗೊಳ್ಳಿ ಅಂತ ಹೇಳ್ತೀವಿ. ಆಯಿತು, ಅದು ನನ್ನ ವ್ಯಾಪ್ತಿಗೆ ಬರಲ್ಲ, ನಾನೊಂದು CEO, ನಾನು CEO, ನನ್ನ ಮೇಲಿನ CSಗಾಗಬೇಕು, CS ಇಂದ ಅವರು ಏನು ಸಂಬಂಧಪಟ್ಟ ಸಚಿವರಿಗೆ ಹೋಗಬೇಕು, ಅಲ್ಲಿಂದ ತೀರ್ಮಾನ ಬಂದರೆ ನಾನು ಅದನ್ನು ಮೂವ್ ಮಾಡೋಕ್ಕಾಗತ್ತೆ. ಆಯಿತು, ಅಷ್ಟು ತನಕ ಇಲ್ಲೇ ಕೂತಿರ್ತೀವಿ ಅಂತ ಹೇಳಿದ್ವಿ. ಇರಲಿ, ಇಷ್ಟೆಲ್ಲ ಆದಮೇಲೆ ಆಯಿತು ನೀವು ಮಾತಾಡ್ಕೊಂಡು ಅಂದರೆ ಮತ್ತೆ ನಮ್ಮ ಜಿಲ್ಲಾ ಸಂಘಟನಾ ಸಂಯೋಜಕರು ಸತೀಶ್ ಅವರನ್ನು ಮಾತಾಡಿ, ಇಲ್ಲ ನೀವು ನಾವು ಹೇಳಿದಾಗ ನೀವು ಬಂದಿದ್ದಕ್ಕೆ ನಮ್ಗೆ ಸಂತೋಷವಾಗಿದೆ, ಯಾಕಂದರೆ CEO ಬಂದಿರೋದು ನಮಗೊಂದು ಸಂತೋಷದ ವಿಚಾರನೇ. ಎಲ್ಲೋ ಒಂದು ಕಡೆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ತಾರೆ. ಅವರು ಸುಪೀರಿಯರ್ ಆಫೀಸರ್, ಅವರು ಒಂದು SC ಜನಾಂಗಕ್ಕೆ ಸೇರಿರೋರು. ಎಲ್ಲೋ ಒಂದು ಕಡೆ SC ST ಅನುದಾನ ದುರುಪಯೋಗ ಆಗಿದೆ ಅಂದರೆ ಅದನ್ನು ಸರಿ ಮಾಡೋ ಒಂದು ಸರಿ ಮಾಡೋ ಜ್ಞಾನ ಬುದ್ಧಿ ಅವ್ರಿಗೆಲ್ಲ ಇದೆ. ಆದರೆ ಅವ್ರ ಮಿತಿ ಮೀರಿ ಇರೋದ್ರಿಂದ ನಾವು ಮೇಲಿನ ಅಧಿಕಾರಕ್ಕೆ ಕಳಿಸಿದ್ದೀವಿ ಅಂತ. ನಾವು ನಮ್ಮ ಮಿತಿ ಮೀರೋಕ್ಕಾಗಲ್ವಲ್ಲ. ನಾವು ಜಿಲ್ಲಾ, ಇವರು ತಾಲೂಕವರು, ನಾವು ಜಿಲ್ಲೆಯವರು, ರಾಜ್ಯದವರು ಇದ್ದಾರೆ. ರಾಜ್ಯ ನಾಯಕರು ಇವತ್ತು ಬಂದಿದ್ದರು. ಇಲ್ಲ, ಇದನ್ನು ನಾಳೆ ಹೋಗಿ ನಾನು CS and ಏನು ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಚರ್ಚೆ ಮಾಡಿ ಇದನ್ನು ಮುಂದಕ್ಕೆ ಯಾವ ಥರ ನಡ್ಕೋಬೇಕಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಾವು ರಾಜ್ಯ ನಾಯಕರ ಒಂದು ಆದೇಶಕ್ಕೋಸ್ಕರ ಕಾಯ್ತಾ ಇದ್ದೀವಿ. ನಮ್ಮ ರಾಜ್ಯ ನಾಯಕರು ಬಂದು ಅವರ ಮಾರ್ಗದರ್ಶನ ಏನು ಹೇಳ್ತಾರೆ, ಆ ಮಾರ್ಗದರ್ಶನಕ್ಕೋಸ್ಕರ ನಾವು ವೇಟ್ ಮಾಡ್ತಾರೆ. ಅವ್ರು ಬಂದ ಮೇಲೆ ಇದಕ್ಕೊಂದು ಅಂತ್ಯ ಸಿಗುತ್ತೆ. ಅಷ್ಟು ತನಕ ನಮ್ಮ ನಿರಂತರ ಹೋರಾಟ ನೆರೆಯೇ ನೆರೆಯ.
ಬೆಂಬಲ ಕೊಡ್ತಾರೆ.
ಅವರೆಲ್ಲ ಒಂದೇ ಮಾತು ಹೇಳ್ತಾರೆ, ಇಲ್ಲ ನಿಮ್ಮ ಹೋರಾಟದಲ್ಲಿ ನ್ಯಾಯ ಇದೆ, ನಿಮ್ಮ ನ್ಯಾಯಯುತ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ ಅಂತ ಅವರು ಸಂಪೂರ್ಣವಾಗಿ ತನು ಮನ ಧನ ಎಲ್ಲ ಸಹಾಯ ಮಾಡ್ತಾರೆ. ಅವರು ಮಾತು ಮಾತಾಡೋದಾಗಿರಲಿ, ಇಲ್ಲ ಒಂದು ಹೊತ್ತು ಊಟ ಹಾಕೋದಾಗಿರಲಿ, ಇಲ್ಲ ನಮ್ಮ ಜೊತೆ ಕೈ ಬಲಪಡಿಸೋದಾಗಿರಲಿ, ಇವೆಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಬಂದು ದಿನಕ್ಕೆ ಒಬ್ಬರು ಇಬ್ಬರು ಮೂರು ಜನ ಬಂದು ನಮ್ಗೆ ಬೆಂಬಲ ನೀಡ್ತಾ ಇದ್ದಾರೆ.
ನ್ಯಾಯ ಸಿಗುವವರೆಗೆ ಇಲ್ಲೇ ಇರ್ತೀರ?
100% ಅಷ್ಟಿನ ತನಕ ಈ ಹೋರಾಟ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರೈತ ಮಿತ್ರ ಏನಿದೆ ನಮ್ಮ ಸಂಘಟನೆ, ಯಾವುದೇ ಕಾರಣಕ್ಕೆ ದುಷ್ಟರನ್ನು ಬಿಡಲ್ಲ, ದುರ್ಭಗ್ರನ್ನು ಏನು ಅನ್ಯಾಯಕ್ಕೆ ಒಳಗಾಗಿರ್ತಾರ ಅಂಥವರ ಪರ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ ಈ ಮೂಲಕ ಹೇಳಕ್ಕೆ ಇಷ್ಟ.
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹಾಗೂ ರೈತ ಮಿತ್ರ ಘಟಕದಿಂದ 12ನೇ ದಿನ ಈ ಧರಣಿಯನ್ನು ಮುಕ್ತಾಯಗೊಳಿಸಿದ್ದೇವೆ. ಹಾಗೆಯೇ ಇವತ್ತು ವಿನೂತನವಾಗಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದ ವಿರುದ್ಧವಾಗಿ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಇಲ್ಲಿಂದ ಹೊರಟು ಅಂಬೇಡ್ಕರ್ ಸರ್ಕಲ್ವರೆಗೂ ಹೋಗಿ ಬಾಬಾ ಸಾಹೇಬರ ಪುತ್ಥಳಿಗೆ ನಾವು ಒಂದು ರೌಂಡ್ ಹಾಕ್ಕೊಂಡು ಅಲ್ಲಿಂದ ಬಂದು ಸೇರಿಕೊಂಡ್ವಿ, ಯಶಸ್ವಿಯಾಗಿ ಬಂದು ಸೇರಿಕೊಂಡ್ವಿ. ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಏನಾದರೂ ಮಾನ ಮರ್ಯಾದೆ ಅನ್ನೋದಿದ್ದರೆ ನಿನ್ನೆ ನಮ್ಗೆ ಆರ್ಥಿಕವಾಗಿ ಸಹಾಯ ಬೇಕು ಅಂತ ಹೇಳ್ಬಿಟ್ಟು ಭಿಕ್ಷಾಟನೆಗೆ ಹೋದ್ವಿ. ನಮ್ಮ ಸಾರ್ವಜನಿಕರು ಎಲ್ಲ ಸಹಕರಿಸಿ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಭಿಕ್ಷೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಜೀವನ ನಡೆಸ್ತಾ ಇದ್ದೀವಿ. ಇಲ್ಲಿ ಪೆಂಡಾಲ್ ಹಾಕ್ಕೊಂಡು ನಮ್ಮ ಹಕ್ಕುಗಳು, ನಮ್ಮ ಹಣ ಮತ್ತು ಸೌಲಭ್ಯ ಕಳ್ತನ ಮಾಡಿದ್ದಾರೆ ಅಂತ ಹೇಳಿದ್ರು ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಇನ್ನ ಕಣ್ಣು ತೆರೆದು ನೋಡೋ ಸ್ಥಿತಿನಲ್ಲಿಲ್ಲ. ಯಾಕಂದರೆ ನಾವು ದಲಿತರು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ಪಂಜಿನ ಮೆರವಣಿಗೆ ಹಮ್ಮಿಕೊಂಡು ಹೋಗಿ ಬಂದ್ವಿ. ನಾಳೆಯಿಂದ ವಿನೂತನವಾಗಿ ಇನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ಮುಂದೆ ನಮ್ಮ ಅಧ್ಯಕ್ಷರು ಎಲ್ಲ ಕೂತ್ಕೊಂಡು ನಮ್ಮ ಸಂಘಟನಾಕಾರರು ತೀರ್ಮಾನ ತಗೊಂತಾರೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಗೆಳೆಯರೇ, ಏನು ಇವತ್ತು 12ನೇ ದಿವಸ ಹೋರಾಟ ಮುಕ್ತಾಯ ಆಗಿದೆ. ಇವತ್ತು ಮೆಕ್ಯಾನಿಕ್ಸ್ ಯೂನಿಯನ್ನವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ, ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೂ ಕೂಡ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಶಕ್ತಿ ತುಂಬತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪಂಜಿನ ಮೆರವಣಿಗೆಯನ್ನು ಮಾಡಿದ್ದೀವಿ ಇವತ್ತು ಪಟ್ಟಣದಲ್ಲಿ. ನಾಳೆ ಉಪವಾಸ ಸತ್ಯಾಗ್ರಹ 13ನೇ ದಿವಸ ಉಪವಾಸ ಸತ್ಯಾಗ್ರಹದ ಜೊತೆಗೆ ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ನಾಳೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ವಿರುದ್ಧ ಹೋರಾಟ ಮಾಡಬೇಕು ಅಂತ ನಾವೆಲ್ಲ ಕೂಡ ಅಂದ್ಕೊಂಡಿದ್ದೀವಿ. ನಾಳೆ ಕೈಗೆ ಕಪ್ಪು ಬಟ್ಟೆ ಅಥವಾ ಬಾಯಿಗೆ ಕಪ್ಪು ಬಟ್ಟೆ ಎರಡೂ ಕಟ್ಕೊಂಡು ನಮಗೆ ನ್ಯಾಯ ಸಿಕ್ಕಿಲ್ಲ, we are in injustice ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾಳೆ ನಾವು ಕಪ್ಪು ಬಟ್ಟೆನ ಪ್ರದರ್ಶನ ಮಾಡ್ತಾ ಇದ್ದೀವಿ. Thank you.